Hi friends, welcome to Bhavi Kannada vlogs. ಇವತ್ತು ನಾನು ಬೆಳಗ್ಗೆಯಿಂದಲೇ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವಾಗ ಟೈಮ್ ಬಂದು ಅಂದರೆ 5:30ಗೆ ಎದ್ದಿದ್ದೆ, ಯಾಕೋ ನಿದ್ದೆ ಬರ್ತಿರಲಿಲ್ಲ. ಹಾಗಾಗಿ ಇವತ್ತು ಗುರುವಾರ ಬೇರೆ, ಅದಕ್ಕೋಸ್ಕರ ಹೇಗಿದ್ರೂ ನಿದ್ದೆ ಬರ್ತಿಲ್ವಲ್ಲ, ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಇವಾಗ ಪಟ ಪಟ ಅಂತ ಕಸ ಗುಡಿಸಿ ನೆಲ ಒರೆಸಿ ದೇವ್ರ ಪೂಜೆನ ಮಾಡಬೇಕು. ಹಾಗೆ ವ್ಲಾಗ್ ಬ್ರೇಕ್ಫಾಸ್ಟು ಸಹ ರೆಡಿ ಮಾಡಬೇಕು. ಹಾಗೆ ವ್ಲಾಗ್ನೂ ಸಹ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವಾಗ ಪೂಜೆಗೆ ಫಸ್ಟ್ ಪೂಜೆ ಮಾಡ್ಕೊಳ್ಳೋಕ್ಕಿಂತ ಮನೆ ಕ್ಲೀನ್ ಮಾಡ್ಕೋಬೇಕಲ್ಲ. ಫಸ್ಟು ಕಿಚನ್ ಎಲ್ಲ ನೈಟೇ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಎದ್ಬಿಟ್ಟು ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ತು ಅಂದರೆ ಮನೆಯೆಲ್ಲ ನೀಟಾಗುತ್ತೆ. ಆಮೇಲೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಇವಾಗ ಫುಲ್ಲು ನೀಟಾಗಿ ಕಸನ ಗುಡಿಸ್ಕೊತಿದ್ದೀನಿ. ಕಸ ಎಲ್ಲ ಗುಡಿಸಿದ್ದಾಯ್ತು. ಇವಾಗ ನೆಲನ ಒರೆಸ್ಕೊತಿದ್ದೀನಿ. ನೆಲ ಒರೆಸ್ಕೊಂಡಿದ್ದಾದಮೇಲೆ ಫ್ರೆಶ್ ಅಪ್ ಆಗಿ ಬಂತು ಅಂದರೆ ಆರಾಮ್ಸೆ ಪೂಜೆ ಮಾಡ್ಕೋಬೋದು ಅಂತ. ಇವತ್ತು ಏನಕ್ಕೆ ನಮಗೆ ನಿದ್ದೆ ಬರ್ತಿಲ್ಲ ಅಂದರೆ ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೆ. ಯಾಕಪ್ಪ ಅಂದರೆ 1000 ಸಬ್ಸ್ಕ್ರೈಬರ್ಸ್ಗೆ ಇನ್ನು ಮೊನ್ನೇನೋ ಕಡಿಮೆ ಇತ್ತು, ಅದಕ್ಕೋಸ್ಕರ ಇವತ್ತಾಗುತ್ತೆ ಅನ್ನೋ ಜೋಶಲ್ಲಿ ಬೆಳಿಗ್ಗೆನೇ ಬೇಗ ಎದ್ದು ದೇವ್ರಿಗೆ ಪೂಜೆ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನಾನು ಯಾವತ್ತೇ ಆಗಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಅಷ್ಟೇ ಗುರುವಾರನೇ ಸ್ಟಾರ್ಟ್ ಮಾಡಿದ್ದು. ಇವಾಗಲೂ ಅಷ್ಟೇ 1000 ಸಬ್ಸ್ಕ್ರೈಬರ್ಸ್ ಬಂದು ಗುರುವಾರನೇ ಆಗ್ತಿದೆ. ಅದಕ್ಕೊಂಥರ ಆಗುತ್ತೆ ಅನ್ನೋ ಹೋಪ್ಸ್ ಮೇಲೆ ದೇವ್ರ ಪೂಜೆ ಎಲ್ಲ ಮಾಡ್ತಿದ್ದೀನಿ. ಆಗಿಲ್ಲ ಅಂದ್ರೂ ಪೂಜೆ ಮಾಡ್ತಿದ್ದೆ. ನಾನು ಗುರುವಾರ ಪೂಜೆ ಮಾಡ್ತೀನಿ. ತುಂಬ thanks ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಅವರಿಗೆ.
ಇವಾಗ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಆಲ್ರೆಡಿ ತಿಂಡಿಗೂ ಸಹ ರೆಡಿ ಮಾಡ್ತಾ ಇದ್ದೀನಿ. ಆ ಸೈಡು ಸಾಂಬಾರು ಮಾಡಿಬಿಡೋಣ ಬೆಳಗ್ಗೆನೆ ಅಂತ ಹೇಳ್ಬಿಟ್ಟು ಬೇಳೆ ಮತ್ತು ಟೊಮೊಟೊನ ಬೇಯಿಸಿಕ್ಕಿದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಈ ಸೈಡು ನನಗೆ ಮಾಲ್ಟು ಮಾಡ್ಕೊತಿದ್ದೀನಿ. ಇನ್ನು ಇನ್ನೊಂದು ಸೈಡು ನಾನು ದೇವ್ರ ಪಾತ್ರೆನೂ ಸಹ ತೊಳ್ಕೊತಿದ್ದೀನಿ. ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ಇವಾಗ ಬೇಗ ಬೇಗ ಈ ಕಡೆ ತೊಳ್ಕೊಂಡು ಹಾಗೆ ಬ್ರೇಕ್ಫಾಸ್ಟು ಮಾಡಬೇಕು. ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡೆ, ಬಟ್ ಆಲೂಗೆಡ್ಡೆ ಖಾಲಿ ಆಗಿಬಿಟ್ಟಿದ್ದೆ, ನಾನು ನೋಡ್ಕೊಂಡೇ ಇಲ್ಲ. ಹಸ್ಬೆಂಡಿಗೆ ಹೇಳಿದ್ದೀನಿ ತೊಗೊಂಬರೋಕ್ಕೆ, ನೆನ್ನೆನೇ ಹೇಳಿದ್ದೆ ತೊಗೊಂಬನ್ನಿ ಅಂತ. ಅವ್ರು ಮಳೆ ಬರ್ತಿತ್ತು ಅಂತ ಹಾಗೆ ಬಂದಿದ್ದಾರೆ. ಇವಾಗ ಹೋಗಿದ್ದಾರೆ ತೊಗೊಂಬರೋಕ್ಕೆ. ನೋಡಬೇಕು, ಟೈಮ್ ಏನಾದರೂ ಆಯಿತು ಅಂದರೆ ಆಲೂಗೆಡ್ಡೆ ಪಲ್ಯ ಮಾಡ್ತೀನಿ, ಇಲ್ಲಾಂದರೆ ಬೀಟ್ರೋಟ್ ಪಲ್ಯ ಮಾಡಿಬಿಟ್ಟು ದೋಸೆನ ಮಾಡ್ತೀನಿ. ದೋಸೆ ಮಾಡ್ತು ಅಂದರೆ ಈಸಿ ಆಗಿಬಿಡುತ್ತೆ. ಬೇಕಾದರೆ ಸಾಂಬಾರು ಜೊತೆನೂ ನುಗ್ಗೆಕಾಯಿ ಸಾಂಬಾರಿಗೆ ಸ್ವಲ್ಪ ನಾನು ಮಸಾಲೆ ಏನು ರುಬ್ಬಲ್ಲ, ಅದು ಬೇಳೆ ಸಾರು ಜೊತೆನೂ ಸಹ ತಿನ್ಬೋದು ದೋಸೆನ, ಇಲ್ಲಾಂದರೆ ಬೀಟ್ರೋಟ್ ಪಲ್ಯದಲ್ಲೂ ಸಹ ತಿನ್ಬೋದು. ನೋಡ್ತೀನಿ ಹೇಗಾಗುತ್ತೋ ಹಾಗೆ ಮಾಡ್ತೀನಿ. ಫಸ್ಟು ದೇವ್ರ ಪಾತ್ರೆಗಳನ್ನ ತೊಳೆದ್ಬಿಟ್ಟು ಆಮೇಲೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡಿಬಿಡ್ತೀನಿ. ದೇವ್ರ ಪಾತ್ರೆ ತೊಳೆಯೋದೇನು ಜಾಸ್ತಿ ಹೊತ್ತು ಏನಾಗಲ್ಲ, ಯಾಕಂದರೆ ನಾನು ಸ್ವಲ್ಪನೇ ಇಟ್ಕೊಂಡಿರೋದು, ಜಾಸ್ತಿ ಏನು ಇಟ್ಕೊಂಡಿಲ್ಲ. ಕಳಸ, ದೀಪ, ಗಂಟೆ ಅಷ್ಟೇ. ಕೆಲವರು ತುಂಬ ವಸ್ತುಗಳನ್ನ ಇಟ್ಕೊಂಡಿರ್ತಾರೆ, ನಾನೇನು ಹಾಗಿಲ್ಲ, ಸಿಂಪಲ್ ಅಷ್ಟೇ. ಸಿಂಪಲ್ ಪೂಜೆನೇ ಮಾಡೋದು. ನಾನು ಯೂಶ್ವಲಿ ಬೇಗ ಎದ್ದೊಳೋದೇ ಇಲ್ಲ. ಇವತ್ತು ಎಚ್ಚರಿಕೆ ಆಗೋಯ್ತು, ಸರಿ ಆಯ್ತು, ಇನ್ನೇನು ಹೇಗಿದ್ರು ಗುರುವಾರ ಅಲ್ವಾ, ಬೆಳಗ್ಗೆನೇ ಪೂಜೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ರೆಡಿ ಮಾಡ್ತಾಯಿದ್ದೀನಿ.
ನನಗೆ ದೇವ್ರ ಪಾತ್ರೆ ಎಲ್ಲ ತೊಳೆಯೋದು ಒಂದು 20 ಮಿನಿಟ್ಸ್ಗಾಗುತ್ತೆ. ನಾನು 15 ಡೇಸ್ಗೆ ಒಂದು ಸಲ ತೊಳಿತೀನಿ. ಲಾಸ್ಟ್ ಅಲ್ಲ, ಅದ್ರ ಲಾಸ್ಟ್ ಗುರುವಾರ ತೊಳೆದಿತ್ತು, ಇವತ್ತು ತೊಳಿತಾ ಇದ್ದೀನಿ. ಇನ್ನು ಇವತ್ತು ತೊಳೀತು ಅಂದರೆ ಇನ್ನು ನೆಕ್ಸ್ಟ್ ಅಲ್ಲ, ಅದ್ರ ನೆಕ್ಸ್ಟ್ ಗುರುವಾರ 15 ಡೇಸ್ಗೆ ಒಂದ್ಸಲ ತೊಳ್ಕೊತೀನಿ. ವಾರ ವಾರನೂ ನಾನು ತೊಳೆಯೋಕ್ಕೆ ಹೋಗಲ್ಲ. ಗುರುವಾರ ತೊಳೀತು ಅಂದರೆ ಶುಕ್ರವಾರಕ್ಕೂ ಆಗುತ್ತೆ, ಹಾಗೆ ಭಾನುವಾರಕ್ಕೂ ಆಗುತ್ತೆ. ಅದಕ್ಕೋಸ್ಕರ ಇನ್ನೇನು ದೋಸೆ ಅಲ್ವಾ, ಜಾಸ್ತಿ ಏನು ಟೈಮ್ ಹಿಡಿಯಲ್ಲ, ಬೇಗ ಬೇಗ ಹಾಕ್ಬಿಡ್ಬೋದು. ಒಂದು ಕಡೆ ದೋಸೆ ಒಂದು ಕಡೆ ಪಲ್ಯ ಅಂದರೆ ಬೇಗ ಆಗ್ಬಿಡುತ್ತೆ. ದೇವ್ರ ಪಾತ್ರೆ ತೊಳೆದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಇವಾಗ ಫೈನಲಿ ಬೀಟ್ರೋಟ್ ಪಲ್ಯ ಮಾಡೋದು ಅಂತ ಕನ್ಫರ್ಮ್ ಆಯಿತು. ಅದಕ್ಕೋಸ್ಕರ ಇವಾಗ ಬೀಟ್ರೋಟೆಲ್ಲ ತುರಿದು ಈ ಸೈಡು ದೋಸೆ ಹಿಡಿಗೆ ಉಪ್ಪೆಲ್ಲ ಹಾಕಿ ಇಟ್ಟಿದ್ದೀನಿ. ಇವಾಗ ದೋಸೆನ ಮಾಡಬೇಕು. ಒಂದು ಸೈಡ್ ದೋಸೆ ಮಾಡಿಬಿಟ್ಟು ಇನ್ನೊಂದು ಸೈಡು ಬೀಟ್ರೋಟ್ ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಿದ್ದೀನಿ. ಬೀಟ್ರೋಟ್ ತುರಿದಿರೋದ್ರಿಂದ ಒಂದು 5 ಮಿನಿಟ್ಸ್ಗೆಲ್ಲ ಆಗಿಬಿಡುತ್ತೆ. ನಾನು ಜಾಸ್ತಿ ಬೇಯ್ಸೋಕೆ ಹೋಗಲ್ಲ, ಸ್ವಲ್ಪ 50% ಅಷ್ಟೇ ಫ್ರೈ ಬೇಯಿಸೋದು. ತುಂಬ ಬೇಯಿಸ್ಬಿಡ್ತು ಅಂದರೆ ಒಂಥರ ಅನಿಸ್ತಿರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪನೇ ಬೇಯಿಸೋದು. ಈ ಸೈಡು ಪಲ್ಯಕ್ಕೆ ಇಟ್ಟಿದ್ದೀನಿ, ಈ ಸೈಡು ತವಾ ಕಾಯೋಕ್ಕೆ ದೋಸೆ ಹಾಕೋಕ್ಕೆ ಅಂತ ಹೇಳ್ಬಿಟ್ಟು ತವನೂ ಸಹ ಬೇಯಿಸಿಗೆ ಇಟ್ಟಿದ್ದೀನಿ. ಇವಾಗ ಟೊಮೊಟೊ ಎಲ್ಲ ನಾನು ಏನು ಕಟ್ ಮಾಡಿ ಇಟ್ಕೊಂಡಿರಲಿಲ್ಲ. ದೇವ್ರ ಪಾತ್ರೆ ತೊಳೆದು ದೇವ್ರ ಮನೆ ಕ್ಲೀನ್ ಮಾಡೋಷ್ಟರಲ್ಲೇ ಟೈಮ್ ಆಗೋಯಿತು. ಪೂಜೆ ಆಮೇಲೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಸಮಾಧಾನದಿಂದ ಅಂತ ಹೇಳ್ಬಿಟ್ಟು ಫಸ್ಟು ತಿಂಡಿಗೆ ರೆಡಿ ಮಾಡ್ತಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಇವಾಗ ಒಂದು ಸೈಡ್ ದೋಸೆ ಹಾಕ್ತಿದ್ದೀನಿ, ಇನ್ನೊಂದು ಸೈಡ್ ಪಲ್ಯ ಮಾಡ್ತಿದ್ದೀನಿ. ಹಾಗೆ ಟೊಮೊಟೊ ಎಲ್ಲ ಏನೇನು ಬೇಕೋ ಅದನ್ನು ಹಾಗೆ ಆವಾಗಿಂದ ಆವಾಗಲೇ ಕಟ್ ಮಾಡಿ ಹಾಕ್ಕೊತಿದ್ದೀನಿ. ಒಂಥರ ಮಲ್ಟಿ ಟಾಸ್ಕಿಂಗೇ ಆಗ್ಬಿಟ್ಟಿತ್ತು ಇವತ್ತು. ಅದರಲ್ಲಿ ಬೇರೆ ನನ್ನ ಮಗ ಬೇರೆ ಅಳ್ತಿದ್ದ, ಅವನಿಗೆ ನಿದ್ದೆ ಸಾಕಾಗಿಲ್ಲ ಅಂತ ಹೇಳ್ಬಿಟ್ಟು ನೈಟು ಸರಿಗೆ ನಿದ್ದೆ ಮಾಡಿರಲಿಲ್ಲ ಅವನು. ಅದಕ್ಕೋಸ್ಕರ ಬೆಳಗ್ಗೆ ಸ್ಕೂಲ್ಗೆ ಹೋಗೋಕ್ಕೆ ಅಂದರೆ ಎದ್ದೊಳಕ್ಕೆ ಎದ್ಬಿಟ್ಟು ಅಳ್ತಾಯಿದ್ದ, ನಾನು ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತ. ಸರಿ ಆಯಿತು ಅಂದ್ಬಿಟ್ಟು ಅವನ್ನೇ ಎತ್ಕೊಂಡು ಒಂದು 5 ನಿಮಿಷ ಸಮಾಧಾನ ಮಾಡಿ ಆಮೇಲೆ ನನ್ನ ಹಸ್ಬೆಂಡಿಗೆ ಕೊಟ್ಟೆ ಸ್ನಾನ ಮಾಡ್ಸೋಕ್ಕೆ ಅಂತ ಹೇಳ್ಬಿಟ್ಟು. ಆವಾಗ ಸುಮ್ಮನಾದ. ಮಕ್ಕಳು ಏನಾದರೂ ಬೆಳಗ್ಗೆ ಏನಾದರೂ ಹತ್ಬಿಡ್ತು ಅಂದರೆ ಒಂಥರ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ. ಅದರಲ್ಲೂ ಇವಾಗ ಇನ್ನೂ ತಿಂಡಿ ಬೇರೆ ನಾನು ರೆಡಿ ಮಾಡಿರಲಿಲ್ಲ, ಫುಲ್ ಟೆನ್ಷನ್ ಆಗೋಯ್ತು ನನಗಂತೂ. ಇವಾಗ ಪಟಪಟ ಅಂತ ಬೀಟ್ರೋಟ್ ಪಲ್ಯನ ಮಾಡ್ತಾಯಿದ್ದೀನಿ. ಹಾಗೆ ನೋಡ್ತಾ ಇರ್ಬೋದು ಎಷ್ಟು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಅಂತ ಫುಲ್ ಒಂಥರ ಅರ್ಜೆಂಟಲ್ಲಿ ಇದು ಮಾಡ್ತಾಯಿದ್ದೀನಿ. ಫಸ್ಟ್ನೇ ದೋಸೆ ಯಾಕೋ ಸರಿಗೆ ಬರಲಿಲ್ಲ, ಯಾಕಪ್ಪ ಅಂತಂದರೆ ಫುಲ್ ಜಾಸ್ತಿ ಕಾಯಿಸ್ಬಿಟ್ಟಿದ್ದೆ. ನನ್ನ ಮಗ ಬೇರೆ ಹೇಳ್ತಿದ್ನಲ್ವ, ಹಾಗಾಗಿ ಅದನ್ನು ತೆಗೆದು ಸೈಡ್ಗೆ ಇಟ್ಬಿಟ್ಟು ತಿರ್ಗಾ ಬೇರೆ ದೋಸೆ ಎಲ್ಲ ನೀಟಾಗಿ ಬಂತು. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವ್ರಿಗೆಲ್ಲರಿಗೂ thank you so much. ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಒಳ್ಳೆ ಹೋಮ್ ರೆಮಿಡೀಸು ಮತ್ತು ಬ್ಲೌಸ್ ಕಟ್ಟಿಂಗ್ಸ್ ಎಲ್ಲ ಥರದ್ದು, ಹಾಗೆ ಕುಚ್ಚಿಂದು ಎಲ್ಲ ಥರದ್ದು ವೀಡಿಯೋಸು ಇನ್ನು ಮುಂದೆ ಮುಂದೆ ಬರ್ತಾ ಬರ್ತಾ ನಾನು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಸಹ ಶೇರ್ ಮಾಡಿ.
Thank you so much ನೀವೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ. 1000 ಸಬ್ಸ್ಕ್ರೈಬರ್ಸ್ ಅಂದರೆ ಈಸಿ ಮಾತೇ ಅಲ್ಲ. ಒಂದೊಂದು ಸಬ್ಸ್ಕ್ರೈಬರ್ಸ್ಗೂ ಎಷ್ಟು ಡೈಲಿ ನಾನು ನೋಡ್ತಾ ಇದ್ದೆ, ಸಬ್ಸ್ಕ್ರೈಬರ್ಸ್ ಎಷ್ಟಾಗಿದ್ದಾರೆ ಎಷ್ಟಾಗಿದ್ದಾರೆ ಅಂತ. ದಿನಕ್ಕೊಂದು 10 ಸರಿ. ಅವತ್ತಂತೂ ನಾನು ಎಷ್ಟು ಸಲ ನೋಡಿದ್ದೀನೋ. ಕೊನೆಗೆ ಫೈನಲಿ ಆಗಿದ್ದು ಅವತ್ತು 10 ಗಂಟೆ, 9:30 10 ಗಂಟೆ ರಾತ್ರಿ. ಆವಾಗ ಸುಮ್ಮನೆ ಫೋನ್ ಆಲ್ರೆಡಿ ಬಿಟ್ಬಿಟ್ಟಿದ್ದೆ, ಬಿಡು ಆಗಲ್ಲ ಅನಿಸುತ್ತೆ ಇವತ್ತು, ನಾಳೆ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅವಾಗ ಇನ್ನೇನು ಮಲ್ಕೋಬೇಕಾದ್ರೆ ಒಂದ್ಸಲ ಲಾಸ್ಟ್ ಸಲ ಚೆಕ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಯೂರಿಯಾಸಿಟಿಗೆ ಚೆಕ್ ಮಾಡಿದೆ. ಫೈನಲಿ 1000 ಸಬ್ಸ್ಕ್ರೈಬರ್ಸ್ ಆಗಿತ್ತು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಅವತ್ತು ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಿಲ್ಲ.
ಇವಾಗ ದೇವ್ರ ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಮಾಡೋಷ್ಟರಲ್ಲಿ 9 ಗಂಟೆನೇ ಆಗೋಯ್ತು. ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಟ್ಟೆ, ಯಾಕಂದರೆ ಸ್ಕೂಲು ಆಫೀಸ್ಗೆ ಹೋಗ್ಬೇಕಲ್ವ, ಅವ್ರು ಆನ್ ಟೈಮ್ ಇರಬೇಕು. ಪೂಜೆ ಬೇಕಾದರೆ ಒಂದು ಅರ್ಧ ಗಂಟೆ ಆಚೆ ಈಚೆ ಆದರೂ ನಡೆಯುತ್ತೆ. ಅದಕ್ಕೋಸ್ಕರ ಫಸ್ಟು ಬ್ರೇಕ್ಫಾಸ್ಟ್ನ ರೆಡಿ ಮಾಡಿಬಿಟ್ಟು, ನನ್ನ ಮಗ ಬೇರೆ ಇವತ್ತು ನೈಟ್ ಅವನಿಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟು ನಿದ್ದೆ ಮಾಡಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಎದ್ದೊಳಕ್ಕಾಗಿಲ್ಲ ಅವನಿಗೆ. ಅಳ್ತಿದ್ದ, ಅಮ್ಮ ನೀನೇ ಬೇಕು, ನೀನೇ ಸ್ನಾನ ಮಾಡಿಸು ಬಾ ಅಂತ. ಅವನಿಗೆ ಸ್ವಲ್ಪ ಸಮಾಧಾನ ಮಾಡಿ, ಇಲ್ಲ ಹೋಗು ಅಪ್ಪ ಮಾಡಿಸ್ತಾರೆ ಅಂತ ಹೇಳ್ಬಿಟ್ಟು ಅವನಿಗೆ ಅಳ್ತಾ ಇದ್ದ. ಬೆಳಗ್ಗೆ ಎದ್ದೊಳ್ಬೇಕಾದ್ರೆ ಹತ್ಕೊಂಡಿದ್ದ ಇವತ್ತು. ಸರಿ ಆಯಿತು ಅಂದ್ಬಿಟ್ಟು ಅವನಿಗೆ ಸಮಾಧಾನ ಮಾಡಿಬಿಟ್ಟು ಆಮೇಲೆ ನನ್ನ ಹಸ್ಬೆಂಡ್ ಕರ್ಕೊಂಡೋಗಿ ಅವನಿಗೆ ಸ್ನಾನ ಮಾಡಿಸ್ಕೊಟ್ರು. ಬ್ರೇಕ್ಫಾಸ್ಟ್ ಮಾಡಿ ಅವ್ರನ್ನ ಸ್ಕೂಲಿಗೆ ಕಳಿಸಿದ್ದಾದಮೇಲೆ ನಾನು ದೇವ್ರ ಪೂಜೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಪೂಜೆ ಮಾಡಬೇಕಿತ್ತು, ಬಾಗಿಲು ತೊಳ್ಕೊಬೇಕಿತ್ತು. ಅದಕ್ಕೇ ಪೂಜೆ ಮಾಡ್ಕೊಂಡು ಫಸ್ಟು ಅವ್ರನ್ನ ಕಳಿಸ್ಬಿಟ್ಟು ಆಮೇಲೆ ರೆಡಿ ಮಾಡ್ಕೊಳ್ಳೋಣ, ಬಾಗಿಲು ಒರೆಸ್ಕೊಂಡು ಪೂಜೆ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅವ್ರು ಕಳಿಸಿದ್ದಾದಮೇಲೆ ಪೂಜೆನ ಮಾಡಿದೆ. ಇವಾಗ ಪೂಜೆ ಆಯಿತು. ಈಗಿನ ಜಸ್ಟ್ ಪೂಜೆ ಮಾಡಿ ಕುಂತಿದ್ದೀನಿ. ಇನ್ನು ಬ್ರೇಕ್ಫಾಸ್ಟ್ ಏನು ಮಾಡಿಲ್ಲ, ಮಾಲ್ಟ್ ಕುಡ್ದೆ. ಇವಾಗ ಪೂಜೆ ಮಾಡಿದ ತಕ್ಷಣವೇ ಬೆಳಗ್ಗೆಯಿಂದ ಒಂದು ಗ್ಲಾಸ್ ನೀರು ಸಹ ಕುಡ್ದಿರಲಿಲ್ಲ. ನೀರು ಕುಡಿದ್ಬಿಟ್ಟು ಒಂದು ಮಾಲ್ಟ್ನ ಕುಡಿದು ಇವಾಗ ಕುಂತಿದ್ದೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ ಹೇಗೆ ಹೋಗುತ್ತೆ ದಿನ ನೋಡೋಣ.
ಪೂಜೆಗೆ ಈ ರೀತಿ ಸಿಂಪಲ್ಲಾಗಿ ರೆಡಿ ಮಾಡಿದ್ದೆ. ಪೂಜೆ ಎಲ್ಲ ಮುಗಿಸಿ ಆಮೇಲೆ ರಾಯರ ಮಠಕ್ಕೂ ಸಹ ಹೋಗಿದ್ದೆ. ನಾನು ಪ್ರತಿ ಗುರುವಾರನೂ ರಾಯರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಪೂಜೆನ ಮಾಡಿಬಿಟ್ಟು ಬರ್ತೀನಿ. ಇವಾಗ ಸಂಜೆಗೆ ಅಡುಗೆಗೆ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರೈಸ್ನ ಮಾಡ್ಕೊತಿದ್ದೀನಿ. ಹಾಗೆ ಬೆಳಗ್ಗೆನೇ ಹೇಗಿದ್ರು ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ, ಅದನ್ನು ಸಹ ಬೀಡ್ಸಿಗೆ ಇಟ್ಟಿದ್ದೀನಿ. ಹಸ್ಬೆಂಡ್ ಆಫೀಸಿಂದ ಬರ್ತಾ ಹಾಲು ಬಂದು ತೊಗೊಂಬಂದಿದ್ರು ಸ್ನ್ಯಾಕ್ಸ್ಗೆ ಅಂತ ಹೇಳಿ, ಅದನ್ನು ತಿಂದ್ಬಿಟ್ಟು ಇವಾಗ ಸ್ವಲ್ಪ ದೋಸೆ ಹಿಟ್ಟು ಸಹ ಇತ್ತು. ನನ್ನ ಮಗ ದೋಸೆ ಬೇಕು ಅಂತ ಹೇಳ್ದ, ಅವನಿಗೆ ದೋಸೆ ಹಾಕ್ಕೊಟ್ಟು ಇವತ್ತಿನ ವೀಡಿಯೋ ಹಾಕ್ಕೊಟ್ಟೆ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವೀಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you for watching. Bye.